ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಕೂಡ ಇಲ್ಲಿ ಭಾರ್ಗವಿ ತಂದೆ ಹಾಗೆ ಜಿ ಪಿ ನಡುವೆ ಇರ್ತಕ್ಕಂಥ ಒಂದು ದೊಡ್ಡ ಮಹಾಗುಟ್ಟು ರಟ್ಟಾಗ್ತದೆ. ಹಾಗಾದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಜಿ ಪಿ ಮತ್ತೆ ಶಕ್ತಿ ಅವರಿಬ್ಬರೇ ದೈತ್ಯರು ಅಂತ ಅನ್ಕೊಂಡು ರವೀಂದ್ರ ಭಟ್ಕಳ್ ಅವರಿಂದಾಗಿ ಇಷ್ಟೆಲ್ಲ ಅನುಭವಿಸ್ತಿದ್ದಾರೆ ಅಂತ ಅನ್ಕೊಂಡಿದ್ರೆ ಅದಕ್ಕೆ ಮೀರಿದಂಥ ಮಹಾನ್ ಸತ್ಯನೇ ಇದೆ. ಆ ಸತ್ಯ ಏನು ಅನ್ನೋದು ಹೊರಗಡೆ ಬರಬೇಕಾಗಿದೆ. ಸತ್ಯ ಗೊತ್ತಿರೋದೇ ಶಕ್ತಿ, ಜಿ ಪಿ ಹಾಗೆ ರವೀಂದ್ರ ಭಟ್ಕಳ್ ಅವ್ರಿಗೆ. ಇಲ್ಲಿ ಜಿ ಪಿ ಅಂತೂ ನಿಜಕ್ಕೂ ಭಾರ್ಗವಿ ಜೊತೆ ಚಾಲೆಂಜ್ ಹಾಕಿದ್ದಾರೆ, ನಿನ್ನ ತಂದೆಯನ್ನ ನೀನು ಕೋರ್ಟಿಗೆ ಕರ್ಕೊಂಡು ಬರೋಕ್ಕಾಗೋದಿಲ್ಲ ಅಂತ. ಆದ್ರೆ ಭಾರ್ಗವಿ ಮಾತ್ರ ಸವಾಲಿಗೆ ಸವಾಲಿಸ್ತಿದ್ದಾಳೆ, ತನ್ನ ತಂದೆಯನ್ನ ಕೋರ್ಟ್ಗೆ ಕರ್ಕೊಂಡು ಬಂದೇ ಬರ್ತೀನಿ ಅಂತ. ಅದೇ ಕಾರಣಕ್ಕೆ ಇಲ್ಲಿ ಭಾರ್ಗವಿ ತನ್ನ ತಂದೆಯನ್ನ ಕೋರ್ಟ್ಗೆ ಕರ್ಕೊಂಡು ಬರೋ ಪ್ರಯತ್ನಕ್ಕೆ ಮುಂದಾಗಿದ್ದಾಳೆ. ಅತ್ತ ಕಡೆ ಅರ್ಜುನ್ಗೆ ತನ್ನ ತಂದೆನೇ ಟ್ಯಾಲೆಂಟ್ ಅಂತ ಅನ್ಕೊಂಡಿದ್ರು. ಆದ್ರೆ ಇಲ್ಲಿ ಭಾರ್ಗವಿ ತಂದೆಯನ್ನ ನೋಡಿದ ತನ್ನ ತಂದೆಯನ್ನೇ ಮೀರಿಸ್ತಕ್ಕಂಥ ಟ್ಯಾಲೆಂಟ್ ಇದೆ ಅನ್ನೋದು ಗೊತ್ತಾಗುತ್ತೆ. ಇಲ್ಲಿ ಅರ್ಜುನ್ ಮುಂದೆ ಯಾವುದೋ ಒಂದು ಸಮಸ್ಯೆ ಬರುತ್ತೆ ಹೆಣ್ಮಗ್ಳದು. ಅದೇ ವಿಷಯವನ್ನ ಅವರು ರವೀಂದ್ರ ಭಟ್ಕಳ್ ಅವರ ಹತ್ರ ಚರ್ಚೆ ಮಾಡ್ತಾರೆ. ಚರ್ಚೆ ಮಾಡ್ತಿದ್ದಾಗನ ಇಲ್ಲಿ ಅವರು ಹೇಳಿದಂಥ ಒಂದು ಆ್ಯಕ್ಷನ್ಸ್, ಸೆಕ್ಷನ್ಸ್ ಎಲ್ಲವನ್ನ ಕೂಡ ಕೇಳಿದಂಥ ಅರ್ಜುನ್ಗೆ ಶಾಕ್ ಆಗುತ್ತೆ. ಏನಪ್ಪ ಮಾವನ ನಾಲ್ಗೆ ತುದಿಯಲ್ಲೇ ಎಲ್ಲ ಆ್ಯಕ್ಷನ್ಸ್ಗಳು ಸೆಕ್ಷನ್ಸ್ಗಳು ಇದೆಯಲ್ಲ ಅಂತ. ಏನ್ ಮಾವ ಇಷ್ಟು ಟ್ಯಾಲೆಂಟ್ ಇಟ್ಕೊಂಡು ನೀವು ಈ ರೀತಿ ಮನೆ ಒಳಗಡೆ ಮನೆ ಒಳಗಡೆ ಇದ್ರೆ ಹೇಗೆ? ಹೌದು, ನಿಮ್ಮ ಬಾರ್ ಕೌನ್ಸಿಲ್ಶಿಪ್ ಮೆಂಬರ್ಶಿಪ್ ಕ್ಯಾನ್ಸಲ್ ಆಗಿ, ಲೈಸೆನ್ಸ್ ಕ್ಯಾನ್ಸಲ್ ಆಗಿ ಎಷ್ಟು ವರ್ಷಗಳಾಯಿತು, ಇನ್ನೂ ಕೂಡ ಮುಗ್ದಿಲ್ವಾ ಅಂದಾಗ, ಅಯ್ಯೋ ತುಂಬ ವರ್ಷಗಳಾಗೋಗಿದೆ, ಹನ್ನೆರಡು ವರ್ಷ ಅಷ್ಟೇ ಇದ್ದದ್ದು, ಬಟ್ ಅದು ಯಾವುದೂ ಕೂಡ ಬೇಡ ಅಂತಾನೆ ನಾನು ಸುಮ್ಮನೆ ಇದ್ಬಿಟ್ಟಿದ್ದೀನಿ ಅಜ್ಞಾತವಾಸದಲ್ಲಿ ಅಂತ ಹೇಳ್ತಾರೆ. ಇಲ್ಲ ಮಾವ, ನೀವು ಇದೇ ರೀತಿ ಇದ್ರೆ ಹೇಗೆ, ಬೇಡ ಬೇಡ, ನಿಮ್ಮಿಂದ ಜನಕ್ಕೆ ಎಷ್ಟೋ ಜನಕ್ಕೆ ಸಹಾಯವಾಗತ್ತೆ, ನೀವು ಮತ್ತೆ ಕೋರ್ಟ್ಗೆ ಬರಲೇಬೇಕು ಅಂತ ಹೇಳಿ ಅರ್ಜುನ್ ತನ್ನ ಮಾವನನ್ನ ಒತ್ತಾಯ ಮಾಡೋಕೆ ಮುಂದಾಗ್ತಾರೆ. ಆದರೆ ರವೀಂದ್ರ ಭಟ್ಕಳ್ ಮಾತ್ರ ದಯವಿಟ್ಟು ಬೇಡ, ನಾನು ನಿಮ್ಮ ಜೊತೆ ಅಸಿಸ್ಟೆಂಟ್ ಆಗಿದ್ದೀನಿ ಅಲ್ಲ ಅಲ್ವಾ, ಅಷ್ಟೇ ಸಾಕು, ನನ್ನ ಅಳಿಯ ಮತ್ತೆ ಮಗಳು ಲಾಯರ್ ಆಗಿದ್ದಾರೆ, ಅದನ್ನ ನೋಡಿ ಕಣ್ ತುಂಬ್ಕೋತೀನಿ, ದಯವಿಟ್ಟು ಇನ್ನು ಮುಂದೆ ಈ ವಿಷಯವನ್ನ ಮಾತಾಡಬೇಡಿ, ಸುಮ್ಮನಿದ್ಬಿಡಿ, ಇದನ್ನ ಇಲ್ಲಿಗೆ ನಿಲ್ಲಿಸ್ಬಿಡಿ ಅಂತ ಹೇಳ್ತಾರೆ. ಮಾವ ಅಳಿಯನ್ನೇನೋ ಸುಮ್ಮನಿರ್ಸಿದ್ರು, ಆದ್ರೆ ಮಗಳನ್ನ ಸುಮ್ಮನಿರ್ಸ್ಲಿಕ್ಕೆ ಸಾಧ್ಯ ಆಗತ್ತಾ? ಖಂಡಿತ ಇಲ್ಲ. ಅತ್ತ ಕಡೆ ಭಾರ್ಗವಿ ಇವತ್ತು ನನ್ನ ಬಗ್ಗೆ ಎಲ್ಲರೂ ಕೂಡ ಹಾಡಿ ಹೊಗಳುತ್ತಿದ್ದಾರೆ, ಆದರೆ ಅದರಿಂದ ಇರ್ತಕ್ಕಂಥದ್ದು ನನ್ನ ತಂದೆ. ನನ್ನ ತಂದೆಯಿಂದಾನೇ ಇವತ್ತು ನನಗೆ ಇಷ್ಟೆಲ್ಲ ಬಂದಿರೋದು, ನನ್ನ ತಂದೆ ಹೇಳ್ಕೊಟ್ಟ ದಾರಿಯಲ್ಲೇ ನಾನು ನಡೆದಿದ್ದು. ಅಪ್ಪ ಯಾವಾಗಲೂ ಒಂದು ಮಾತನ್ನ ಹೇಳ್ತಾ ಇದ್ರು, ಯಾರಿಗೂ ಕೂಡ ಕೆಟ್ಟದ್ದು ಮಾಡಬಾರ್ದು, ಜೊತೆಗೆ ಸಾಧ್ಯ ಆದರೆ ಒಳ್ಳೇದು ಮಾಡಬೇಕಾಗತ್ತೆ, ಜೊತೆಗೆ ನಮಗೆ ಎಷ್ಟು ನೋವಾದ್ರೂ ಪರವಾಗಿಲ್ಲ, ಬೇರೆಯವ್ರಿಗೆ ನೋವು ಕೊಡಬಾರ್ದು, ಬೇರೆಯವ್ರಿಗೆ ನೋವಿಗೆ ನಾವು ಕಾರಣ ಆಗಬಾರ್ದು ಅಂತ. ಅದೇ ರೀತಿಯಲ್ಲಿ ನಾನು ಬಂದ್ಬಿಟ್ಟೆ. ಇವತ್ತು ನನ್ನಪ್ಪ ನನ್ನ ಒಂದು ಖುಷಿಗೆ ಕಾರಣ ಆಗಿದ್ದಾರೆ ಅಂದರೆ ನನ್ನಪ್ಪ ಖುಷಿಯಾಗಿಟ್ಕೊಳ್ಳೋದು ನನಗೂ ಕೂಡ ಮುಖ್ಯವಾಗತ್ತಲ್ವಾ ಅಂತ ಭಾರ್ಗವಿ ಹೇಳ್ತಾಳೆ. ಆಗ ಅಮ್ಮ ಹೇಳುದು, ನಿನ್ನ ತಂದೆ ತುಂಬ ಖುಷಿಯಾಗಿರೋದೆ ಖುಷಿಯಾಗಿದ್ದಾರೆ ಈಗ ಅಂತ ಹೇಳಿ ಹೇಳಿದಾಗ, ಅಪ್ಪ ಖುಷಿಯಾಗಿದ್ದಾರೆ because ನಾನು ಖುಷಿಯಾಗಿದ್ದೀನಲ್ವಾ ಅದಕ್ಕೆ. ಆದರೆ ಅಪ್ಪ ಖುಷಿಯಾಗಿರೋದನ್ನ ನಾನು ನೋಡ್ಬೇಕಲ್ವಾ. ಅಪ್ಪ ಖುಷಿಯಾಗಿರೋದು ಹೇಗೆ ಗೊತ್ತಾ? ನಿಜಕ್ಕೂ ಕೂಡ ಅವರು ಕೋರ್ಟ್ಗೆ ಹೋಗಬೇಕು, ಲಾಯರ್ ಆಗಿ ತಮ್ಮ ವಾದವನ್ನ ಮಾಡಬೇಕು, ಆಗಲೇ ಅಪ್ಪ ಖುಷಿಯಾಗಿರುವುದು. ನನ್ನ ಗುರಿ ಕೂಡ ಅದೇನೆ. ಹೇಗೆ ತಂದೆ ತಾಯಿ ಮಕ್ಕಳಿಗೆ ನೋವಾದರೆ ಸಂಕಟ ಪಡ್ತಾರೋ ಅದೇ ರೀತಿಯಾಗಿ ಅಪ್ಪ ಅಮ್ಮನ ನೋವಾದರೆ ನನಗೂ ಸಂಕಟ ಆಗತ್ತೆ. ಅಪ್ಪಂಗಾಗಿರೋ ಅವಮಾನ ಎಲ್ಲವೂ ಕೂಡ ನಂಗೆ ತುಂಬ ಚೆನ್ನಾಗಿ ಗೊತ್ತದೆ. ಎಲ್ಲಿ ಅವಮಾನ ಆಯಿತು ಅಪ್ಪಂಗೆ ಅಲ್ಲಿ ಸನ್ಮಾನ ಆಗಬೇಕು. ಅದನ್ನೇ ಸವಾಲ್ ಕೂಡ ಹಾಕಿದೆ ನಾನು ನನ್ನ ತಂದೆಯನ್ನ ಕೋರ್ಟಿಗೆ ಕರ್ಕೊಂಡು ಬಂದೇ ಬರ್ತೀನಿ ಅಂತ, ಕರ್ಕೊಂಡು ಹೋಗೇ ಹೋಗ್ತೀನಿ ಅಮ್ಮ ಅಂತ ಹೇಳಿ ಭಾರ್ಗವಿ ಹೇಳಿದಾಗ, ಬೇಡಮ್ಮ ಬೇಡ, ಈಗ ಇವತ್ತು ಲಾಳಿಯ ಮತ್ತು ಮಗಳು ಇಬ್ಬರು ಲಾಯರ್ ಇದ್ದಾರೆ, ಅಷ್ಟೇ ಸಾಕು, ನಿಮ್ಮಪ್ಪನ ನಿಮ್ಮಪ್ಪನ ಪಾಡಿಗೆ ಬಿಟ್ಟು ಬಿಡು ಅಂತ ಹೇಳ್ತಾರೆ. ಇಲ್ಲ ಮನೆ, ನೀನೇ ಹೇಳಿದ್ರು ಅದು ಸಾಧ್ಯವೇ ಇಲ್ಲ ಅಂತ ಭಾರ್ಗವಿ ಹೇಳಿದಾಗ, ನೋಡು ಮಗಳ, ನಿನ್ನ ಅಪ್ಪ ಅವನಿಗೆ ಏನಾಗಿದೆ ಅನ್ನೋದು ಸ್ವಲ್ಪ ಮಾತ್ರ ನಿನಗೆ ಗೊತ್ತದೆ, ಆದರೆ ಪೂರ್ತಿಯಾಗಿ ನಿನಗೇನೂ ಕೂಡ ಗೊತ್ತಿಲ್ಲ. ಇವತ್ತು ನಿಮ್ಮಪ್ಪ ಎಲ್ಲಿದ್ದಾರೆ ಅಂದರೆ ಅದಕ್ಕೆ ಕಾರಣ G P Patil. G P Patil ಇಂದಾನೇ ನಿಮ್ಮಪ್ಪ ಆಗಿರುವುದು. ಆದರೆ ಜೆ ಪಿ ಪಾಟೀಲ್ ವಿರುದ್ಧವಾಗಿ ನೀನು ಕೋರ್ಟ್ ಕರ್ಕೊಂಡು ಹೋಗ್ತೀಯ ಅಂದರೆ ಮತ್ತೆ ಜೆ ಪಿಯ ವಿರೋಧವನ್ನ ಕಟ್ಕೋಬೇಕಾಗತ್ತೆ. ಇವತ್ತೇನೋ ನೀವು ಇಲ್ಲಿರ್ಬೋದು, ಬಟ್ ನಾಳೆ ನಿಮ್ಮ ಮಾವನ ಮನೆಗೆ ಹೋಗಿ ಎಲ್ಲರೂ ಕೂಡ ಒಟ್ಟಾಗಿ ಇರ್ತೀರ. ನೀನು ಮಗಳಾಗಿ ಹೆಂಡತಿಯಾಗಿ ಸ್ಥಾನವನ್ನ ಸರಿಯಾಗಿ ನಿಭಾಯಿಸಿದ್ಯಾ, ಆದರೆ ಸೊಸೆಯಾಗಿ ಇನ್ನೂ ಕೂಡ ನಿಭಾಯಿಸಿಲ್ಲ ಅಲ್ವಾ? ಆ ಮನೆ ಸೊಸೆಯಾಗಿ ನಿನ್ನ ಜವಾಬ್ದಾರಿ ಕೂಡ ಬೇಕಾದಷ್ಟಿದೆ ಅಂತ ಅಮ್ಮ ಹೇಳ್ದ. ಹೌದಲ್ವಮ್ಮ, ಖಂಡಿತವಾಗ್ಲೂ ನಾನು ಸೊಸೆಯಾಗಿ ನನ್ನ ಜವಾಬ್ದಾರಿಯನ್ನ ನಿಭಾಯಿಸಲೇಬೇಕು. ಆದರೆ ಅದಕ್ಕೂ ಮುನ್ನ ಮಗಳಾಗಿ ನನ್ನ ಅಪ್ಪನನ್ನ ನಾನು ಕೋರ್ಟ್ಗೆ ಕರ್ಕೊಂಡು ಹೋಗಬೇಕು ಅಂತ ಹೇಳಿ ಇಲ್ಲಿ ಭಾರ್ಗವಿ ಹೇಳ್ತಿದ್ದಾಳೆ. ತದನಂತರ ಆತ ಕಡೆ ಜಿ ಪಿ ಪಾಟೀಲ್ ಹಾಗೆ ಶಕ್ತಿ ಪ್ರಸಾದ್ ಫ್ಯಾಮಿಲಿ ದೇವಸ್ಥಾನದಲ್ಲಿ ಭೇಟಿ ಆಗ್ತದೆ. Because ಇಲ್ಲಿ ರೀತುವನ್ನ ಶಕ್ತಿ ಪ್ರಸಾದ್ ಮನೆಗೆ ಕಳಿಸ್ಕೊಡ್ಬೇಕು ಅನ್ನೋ ಕಾರಣಕ್ಕೆ ದೇವಸ್ಥಾನದಲ್ಲಿ ಭೇಟಿ ಆಗ್ತಿದ್ದಾರೆ. ಹಾಗಾಗಿ ಇಲ್ಲಿ ಶಕ್ತಿ ಪ್ರಸಾದ್ ವಂದನ ವಿಕ್ಕಿ ಮೂವರು ಕೂಡ ಖುಷಿ ಆಗ್ಬಿಟ್ಟಿದ್ದಾರೆ. Because ಎಲ್ಲವೂ ಕೂಡ ನಮ್ಮ ಕಪಿಮುಷ್ಟಿಗೆ ಬರ್ತದೆ, ಎಲ್ಲರೂ ಕೂಡ ನಮ್ಮ ಕಪಿಮುಷ್ಟಿಯಲ್ಲಿ ಸಿಕ್ಕಿ ಬೀಳ್ತಿದ್ದಾರೆ. ಖಂಡಿತವಾಗ್ಲೂ ಕಳ್ಕೊಂಡದ್ದು ಎಲ್ಲವನ್ನ ಕೂಡ ವಾಪಸ್ ಗಳಿಸ್ಕೋಬೇಕು, ಎಲ್ಲದರ ಮೇಲೆ ತಮ್ಮ ಹಿಡಿತವನ್ನ ಸಾಧಿಸಬೇಕು ಅಂತ. ಇತ್ತ ಕಡೆ ವಿಕ್ಕಿ ಅಂತೂ ತಾನು ಪ್ರೀತಿಸಿ ಮದುವೆ ಆಗಿದ್ರು ಕೂಡ ಇಲ್ಲಿ ರೀತು ಜೊತೆ ಸಂಸಾರ ಮಾಡೋದಲ್ಲ, ಆಕೆಗೆ ಹಿಂಸೆ ಕೊಟ್ಟು ನನ್ನ ತಂದೆಗೆ ಆಗಿದ್ದಂತ ಅವಮಾನಕ್ಕೆ ಸೇಡನ್ನ ತೀರಿಸ್ಕೋಬೇಕು ಅಂತ ಹೇಳಿ ಯೋಚನೆ ಮಾಡ್ತಿದ್ದಾರೆ. ಜೊತೆಗೆ ಮಂತ್ರಿ ಗಿರಿಯನ್ನ ತ ಗಳಿಸ್ಕೊಳ್ಳೋದ್ರ ಮುಖಾಂತರ ಇಲ್ಲಿ ಭಾರ್ಗವಿಯನ್ನ ಮಟ್ಟ ಹಾಕಿದ್ದೆ ಇಲ್ಲಿ ತಮ್ಮ ಒಂದು ಸಾಮ್ರಾಜ್ಯವನ್ನ ಮತ್ತೆ ಪಡ್ಕೋಬೇಕು ಅಂತ ಹೇಳಿ ವಿಕ್ಕಿ ಶಕ್ತಿ ಪ್ರಸಾದ್ ವಂದನ ಸ್ಕೆಚ್ ಹಾಕಿದ್ರೆ, ಇತ್ತ ಕಡೆ ತನ್ನ ಅಕ್ಕನ ಬಾಳಿಗೆ ಕುತ್ತಾಗಿರ್ತಕ್ಕಂಥ ಭಾರ್ಗವಿಯನ್ನ ಮುಗಿಸಿ ಅರ್ಜುನ ವಂದನ ಮದುವೆ ಮಾಡಿಸ್ಬೇಕು ಅನ್ನೋದು ವಿಕ್ಕಿ ಪ್ಲಾನ್ ಆಗಿದೆ. ಇತ್ತ ಕಡೆ ಜಿ ಪಿ ಪಾಟೀಲ್ ಅಂತೂ ರವೀಂದ್ರ ಭಟ್ಕಳ್ ಮತ್ತೆ ಕೋರ್ಟ್ಗೆ ಬರ್ತಾನೆ ಅಂತ ಅವನ ಮಗಳು Bhargavi L L B ಸವಾಲು ಹಾಕಿದಾಳೆ. ಖಂಡಿತ ಅದು ಸಾಧ್ಯನ? ಕೋರ್ಟ್ಗೆ ಬರುವುದು ಅಷ್ಟು ಸುಲಭನ? ರವೀಂದ್ರ ಭಟ್ಕಳ್ ಗೊತ್ತದೆ ಅವನು ಎಂತ ಅನಾಹುತವನ್ನ ಅಪಾಯವನ್ನ ಎದುರಿಸಬೇಕಾಗತ್ತೆ ಕೋರ್ಟ್ಗೆ ಬಂದ್ರೆ ಅಂತ ಅಂತ ಹೇಳಿ ಜಿ ಪಿ ಪಾಟೀಲ್ ಕೇಕೆ ಹಾಕ್ತಿದ್ದಾರೆ. ಇತ್ತ ಕಡೆ ಅನ್ನಪೂರ್ಣ ಅವರು ಕೂಡ ಬಂದಿದ್ದೆ ರವೀಂದ್ರ ಭಟ್ಕಳ್ ಬರಿಯ ಬಳಿಯಲ್ಲಿ ನಿಮ್ಮ ಮಗಳು ನಿಮ್ಮನ್ನ ಮತ್ತೆ ಕೋರ್ಟ್ ಕರ್ಕೊಂಡು ಹೋಗ್ಬೇಕು ಅಂತ ಆಸೆ ಪಡ್ತಿದ್ದಾಳೆ ಅಂತ ಹೇಳ್ತಿದ್ದಾರೆ. Because Ravindra Bhatkal ಅವರು ಆ ಒಂದು ಪುಸ್ತಕಗಳು ಜೊತೆಗೆ ಆ ಒಂದು ಕೋರ್ಟನ್ನ ನೋಡಿದೆ ಎಮೋಷನಲ್ ಆಗ್ತಿರ್ತಾರೆ. ಅದೇ ಒಂದು ಸಮಯದಲ್ಲಿ ಈ ಮಾತನ್ನ ಅನ್ನಪೂರ್ಣ ಅವರು ತಮ್ಮ ಗಂಡ ರವೀಂದ್ರ ಭಟ್ಕಳ್ ಅವ್ರಿಗೆ ತಿಳಿಸಿದಾಗ ರವೀಂದ್ರ ಭಟ್ಕಳ್ ಅವರು, ಏನ್ ಮಾತಾಡ್ತಿದ್ಯಾ ನೀನು, ಅದು ಸಾಧ್ಯ ಆಗತ್ತೆ ಅಂತ ಅನ್ಕೊಂಡಿದ್ಯಾ? ಖಂಡಿತ ಅದು ಸಾಧ್ಯ ಆಗೋದಿಲ್ಲ. ನೀನು ಅನ್ಕೊಂಡಿದ್ಯಾ ಜೆ ಪಿ ಮತ್ತೆ ಶಕ್ತಿ ಅವರಿಬ್ರು ಮಾತ್ರ ಅಂತ, ಬಟ್ ಅವರಿಬ್ಬರನ್ನ ಮೀರಿದಂತ ಒಂದು ಸತ್ಯ ಇದೆ, ಅವರಿಬ್ಬರಿಗೂ ಮೀರಿದಂತ ಒಂದು ದೈತ್ಯ ಇದೆ. ಆ ಒಂದು ದೈತ್ಯದ ಬಗ್ಗೆ ನಿನಗೆ ಗೊತ್ತಿಲ್ಲ, ಖಂಡಿತವಾಗ್ಲೂ ಅದ್ರ ಬಳಿಗೂ ಕೂಡ ನಾವು ಹೋಗೋಕ್ಕಾಗೋದಿಲ್ಲ. ಆ ವ್ಯಕ್ತಿ ಎಂಥ ಮಹಾನ್ ಕ್ರೂರಿ ಅನ್ನೋದು ನಿನಗೆ ಗೊತ್ತಿಲ್ಲ.
ನಿಜಕ್ಕೂ ಕೂಡ ದೊಡ್ಡ ಅಪಾಯನೇ ತಲೆ ಮೇಲೆ ಹಾಕೊಂಡಾಗೆ ಅಂತ ಹೇಳಿ ರವೀಂದ್ರ ಭಟ್ಕಳ್ ಅವರು ಹೇಳ್ತಿದ್ದಾರೆ. ಹಾಗಿದ್ರೆ ಯಾರಪ್ಪ ಅದು ಜೆ ಪಿ ಹಾಗೆ ಶಕ್ತಿ ಪ್ರಸಾದನ್ನೇ ಮೀರಿಸ್ತಕ್ಕಂಥ ವ್ಯಕ್ತಿ? ನಿಜಕ್ಕೂ ಕೂಡ ಇವರಿಬ್ರು ಆಟ ಆಡಿಸ್ತಕ್ಕಂತಹ ಕೈಗೊಂಬೆ ಆಗಿದ್ದಾರೆ, ನಿಜವಾದ ಸೂತ್ರಧಾರಿನೇ ಬೇರೆ ಇದ್ದಾರೆ. ಆ ಕಡೆ ಜೆ ಪಿ ಪಾಟೀಲ್ ಕೂಡ ಹೇಳಿದಂಥ ಸತ್ಯಗಳು ಅದೇ ಆಗಿದೆ. ಆದ್ರೆ ಇಲ್ಲಿ ಬೃಂದ ಮಾತ್ರ ಜೆ ಪಿಯನ್ನೇ ತನ್ನ ಕೈಗೊಂಬೆ ಮಾಡಿಕೊಂಡು ಆಡಿಸೋದಕ್ಕೆ ಶುರು ಮಾಡಿಕೊಂಡಿದ್ದಾಳೆ. ಇಲ್ಲಿ ಜೆ ಪಿ ಅಂತ ಜೆ ಪಿನೇ ಬೃಂದ ಮುಂದೆ ಕೈ ಮುಗ್ದು ಕ್ಷಮೆ ಕೇಳಿ, ನಿನ್ನಂತ ಸೊಸೆ ಸಿಕ್ಕಿದ್ರೆ ನಿಜವಾಗ್ಲೂ ಕೂಡ ಎಲ್ಲರೂ ಕೂಡ ಪುಣ್ಯವಂತರು, ನಾನೇ ಧನ್ಯ, ನಿಜಕ್ಕೂ ನನ್ನ ಮಗ ನಿನ್ನನ್ನು ಮದುವೆ ಆಗಿ ಒಳ್ಳೆ ಕೆಲಸ ಮಾಡಿ ಬಂದ, ನಿನ್ನಂಥವಳ ಬಗ್ಗೆ ನಾನು ತಪ್ಪು ತಿಳ್ಕೊಂಡ್ಬಿಟ್ಟಿದ್ನಲ್ಲ, ಮನೆಯಿಂದ ಓಡ್ಸೋಕೆ ನೋಡಿದ್ನಲ್ಲ ಅಂತ ಹೇಳಿ ಬೃಂದಾಬಲಿನೇ ಕ್ಷಮೆ ಕೇಳ್ತಿದ್ದಾರೆ. ಎತ್ತ ಕಡೆ ಬೃಂದ ಅಂತ ಸಿಟಿಯ ಫೇಮಸ್ ದೊಡ್ಡ ಲಾಯರನ್ನೇ ತನ್ನ ಕಪಿಮುಷ್ಟಿಯಲ್ಲಿ ಇಟ್ಕೊಂಡಿದ್ದೀನಿ ಅನ್ನೋ ಒಂದು ಹೆಮ್ಮೆಯಿಂದ ಮೆರಿತಾ ಇದ್ರೆ, ಆತ ಕಡೆ ಶಕ್ತಿ ಮತ್ತೆ ಜೆ ಪಿನ ಆಳ್ತಿರ್ತಕ್ಕಂಥ ಒಂದು ದೊಡ್ಡ ದೈತ್ಯನ ಎಂಟ್ರಿ ಆಗ್ತದೆ. ಇತ್ತ ಕಡೆ ಭಾರ್ಗವಿಗೆ ಯಾವುದೇ ಒಂದು ಸುಳಿವು ಕೂಡ ಇಲ್ಲ. ಈ ಕಡೆ ಸಂಕ್ರಾಂತಿ ಹಬ್ಬದ ಸಂಭ್ರಮ, ಆ ಕಡೆ ವಿಕ್ಕಿ ಭಾರ್ಗವಿಯನ್ನ ಜೀವಂತವಾಗಿ ಸಮಾಧಿ ಮಾಡ್ತೀನಿ ಅಂತಂದ್ರೆ, ಈ ಕಡೆ ಅರ್ಜುನ್ ಭಾರ್ಗವಿ ಜೊತೆ ದೇವಸ್ಥಾನಕ್ಕೆ ಬಂದಿದ್ದಾರೆ. ದೇವಸ್ಥಾನಕ್ಕೆ ಬಂದಿದ್ದೆ ಭಾರ್ಗವಿಯ ಪುಟ್ಟು ತಲೆಯಲ್ಲಿ ಎಷ್ಟೆಲ್ಲ ಟೆನ್ಷನ್ಸ್ಗಳಿದಾವೆ ಅಂತ ಹೇಳೋದ್ರ ಮುಖಾಂತರ ತನ್ನ ಹೆಂಡತಿಯನ್ನ ಕೂಲ್ ಮಾಡೋದಕ್ಕೆ ಟ್ರೈ ಮಾಡ್ತಿದ್ದಾರೆ. ಎತ್ತ ಕಡೆ ಗಂಡನ ಪ್ರೀತಿಯಲ್ಲಿ ಮುಳುಗೋಗಿರ್ತಕ್ಕಂತಹ ಭಾರ್ಗವಿಯ ಬದುಕಲ್ಲಿ ಒಂದು ದೊಡ್ಡ ಸುನಾಮಿ ಸುಂಟುರು ಗಾಳಿನೇ ಅಪ್ಪಳಿಸೋದ್ರಲ್ಲಿದೆ. ಹಾಗಿದ್ರೆ ಆ ಒಂದು ಸುಂಟರು ಗಾಳಿ ಸುನಾಮಿ ಅಪ್ಪಳಿಸಿದಾಗೆ ಹೊಸ ಅಧ್ಯಾಯದ ಜೊತೆಗೆ ಭಾರ್ಗವಿಯ ಕತೆ ಶುರುವಾಗ್ತದೆ. ಆ ಒಂದು ಹೊಸ ಅಧ್ಯಾಯದಲ್ಲಿ ಭಾರ್ಗವಿ ಏನೆಲ್ಲ ಮಾಡಬಹುದು, ಎಂಥ ಒಂದು ದೈತ್ಯನನ್ನ ಎದುರಿಸಬಹುದು, ಯಾರಪ್ಪ ಆ ಒಂದು ದೊಡ್ಡ ದೈತ್ಯ, ಯಾರ ಎಂಟ್ರಿ ಆಗ್ತದೆ, ಯಾವ ರೀತಿಯಲ್ಲಿ ಕತೆ ಮುಂದೆ ಸಾಗತ್ತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.